ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಇಂದು ನಡೆದ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಗಣಿತ ವಿಷಯದ ಉಳಿದ ಪ್ರಶ್ನೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳು ನೀವು ಎಕ್ಸಾಮ್ ಬರೆದು ಬಂದಿದ್ದೀರಾ. ಸೊ ಯಾವೆಲ್ಲ ಆನ್ಸರ್ಸ್ ಕರೆಕ್ಟ್ ಆಗಿದ್ದಾವೆ, ಸೊ ಎಷ್ಟು ಮಾರ್ಕ್ಸ್ ಸಿಗುತ್ತೆ ಅಂತ ಹೇಳಿ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ. ಆಲ್ರೆಡಿ 16 ಕ್ವಶನ್ಸ್ ನಿಮ್ಮ ಜೊತೆ ಆನ್ಸರನ್ನು ನಾನು ಶೇರ್ ಮಾಡಿದ್ದೀನಿ ಮಕ್ಕಳ. ಸೊ ಈಗ ನಾನು ಥರ್ಡ್ ಮೇನಿಂದ ಕ್ವಶನ್ ಆನ್ಸರ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಫಸ್ಟ್ ಕ್ವಶನ್, 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಫಸ್ಟಿಗೆ ನಾವು 5 + √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸ್ಕೊಳ್ಳೋಣ. ಸೊ ಹಾಗಾಗಿ 5 + √3 is equals to p by q ಆಗುವಂತೆ ಪಿ ಮತ್ತು ಕ್ಯೂಗಳು ಸಹ ವಿಭಾಜ್ಯಗಳಾಗಿರ್ತವೆ. ಹಾಗಾಗಿ √3 is equals to p by q minus 5, therefore √3 is equals to p minus 5q divided by q ಆಗುತ್ತೆ. ಲಸಹವನ್ನು ತೆಗೆದುಕೊಳ್ತೀರಾ. ಹಾಗಾಗಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರೋದ್ರಿಂದ p minus 5q by q ಸಹ ಭಾಗಲಬ್ಧವಾಗಿದೆ. ಆದರೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ದರ್ಫೋರ್ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಸೊ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ನೆಕ್ಸ್ಟ್ 18ನೇ ಪ್ರಶ್ನೆ ಆಲ್ರೆಡಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಇಲ್ಲಿ ಏನಾಗ್ತದೆ, +5 -5 ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು 3x ಮಕ್ಕಳ. ಹಾಗಾಗಿ ಉಳಿಯುವಂಥದ್ದು 3x ಆಗಿರೋದ್ರಿಂದ ಸೊ ವೈ ಬೆಲೆ ಇಲ್ಲಿ 3x is equals to 18 ಆಯಿತು. ಸೊ ಎಕ್ಸ್ ಬೆಲೆ 6 ಆಗುತ್ತೆ, ವೈ ಬೆಲೆ 2 ಆಗುತ್ತೆ. ಆಲ್ರೆಡಿ ಈ ಆನ್ಸರ್ನ ನಾನು ಲಾಸ್ಟ್ ಕ್ವಶನ್ ಮೀಡಿಯಾದಲ್ಲೇ ಡಿಸ್ಕಷನ್ ಮಾಡಿದ್ವಿ. 19ನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸುವ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಫಸ್ಟ್ ನಮಗಿಲ್ಲಿ ಪಿ ಆಫ್ ಎಕ್ಸ್ ಬಹುಪದೋಕ್ತಿ ಕೊಟ್ಟಿದ್ದಾರೆ. ಝೀರೋಸ್ ಆಫ್ the polynomial ನೋಡ್ಕೊಳ್ಳೋಣ. So zeros of the polynomial ಒಂದು -1, ಇನ್ನೊಂದು ಏನಾಗ್ತದೆ ಹೇಳಿ 4, ರೈಟ್? ಸೊ ಹಾಗಾಗಿ ಸೊ -1 and 4. So ನಮಗೆ ಆಲ್ಫಾ ಮತ್ತು ಬೀಟಾಗಳು ಗೊತ್ತಾಗ್ತಾ ಇದೆ, ರೈಟ್? ಸೊ ಹಾಗಾಗಿ ಆಲ್ಫಾ ಎಕ್ಸ್ -1 ಆಗುತ್ತೆ, ಇನ್ನೊಂದು ಎಕ್ಸ್ 4 ಆಯಿತು. ದೇರ್ಫೋರ್ ನಾವು ಒಂದು ಫಸ್ಟು ಬಹುಪದೋಕ್ತಿ ಬರ್ಕೊಳ್ಳೋಣ. Therefore x square minus 3x minus 3x minus 4 ಆಗ್ತದೆ, ರೈಟ್? ಸೊ ಹಾಗಾಗಿ ನಮ್ಗೆ ಇದೊಂದು ಬಹುಪದೋಕ್ತಿ ಸಿಕ್ತು. ಯಾವುದು? ಎಕ್ಸ್ ಸ್ಕ್ವೇರ್, ಯಾಕೆಂದರೆ ನಾವಿಲ್ಲೊಂದು ಫಾರ್ಮುಲಾವನ್ನು ಬಳಸ್ತೀವಿ, x square minus of alpha plus beta into beta x sorry plus alpha beta. So ಈ ಫಾರ್ಮಲ್ಲಿ ನಾವೇನು ಮಾಡ್ತೀವಿ, ಇದನ್ನು ಆಲ್ಫಾ ಮತ್ತು ಬೀಟಾ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ x square minus 3x plus minus 4 ಬರ್ತದೆ. ಸೊ ಹಾಗಾಗಿ ಇದಕ್ಕೆ ನಾವು ಇದಿಷ್ಟನ್ನು ಬರೆದ್ರೂ ಸಹ ಸಾಕು ಮಕ್ಕಳ 2 ಮಾರ್ಕ್ಸಿಗೆ. ಸೊ ಫಸ್ಟ್ ಮತ್ತೆ ನೀವು ಇದಕ್ಕೆ ಆಲ್ಫಾ ಪ್ಲಸ್ ಬೀಟಾವನ್ನು ಕ್ಯಾಲ್ಕುಲೇಟ್ ಮಾಡಿ ಇದು ಮಾಡಿದ್ರೂ ಸಹ LHS is equal to RHS ಬರ್ತದೆ. ಸೊ ಹಾಗಾಗಿ ಡೈರೆಕ್ಟ್ ನೀವಿಷ್ಟು ವ್ಯಾಲ್ಯೂಸನ್ನು ಬರೆದ್ರೆ ನಿಮಗೆ 2 ಅಂಕ ಸಿಗ್ತದೆ ಮಕ್ಕಳ. X square minus 3x minus 4 ಅಂತ ಹೇಳಿ ಬರೆದ್ರೆ ನಿಮಗೆ ಈ ಪ್ರಶ್ನೆಗೆ 2 ಅಂಕ ಸಿಗ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆಯಲ್ಲಿ ನಿಮಗೆ ಕೇಳಿರುವಂಥದ್ದು ಮೂಲಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. So 2x square plus x minus 6 is equal to 0 ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಬೇಕು. ಸೊ ಅಪವರ್ತಿಸೋಣ, ಮಲ್ಟಿಪ್ಲೈ ಮಾಡಿದ್ರೆ 12 ಬರಬೇಕು, ಆ್ಯಡ್ ಮಾಡಿದ್ರೆ 1 ಬರಬೇಕು. ಸೊ ಹಾಗಾಗಿ 4 3 12 ಆಗ್ತದೆ. ಸೊ ಇಲ್ಲಿ ನಾವು ಕಾಮನ್ 2x ತೆಗೆಯೋಣ, ಇಲ್ಲಿ 3 ತೆಗೆದ್ರೆ ಸೊ ನಮಗೆ ಬರುವಂಥದ್ದು x is equals to -2 ಆಗ್ತದೆ. ಇನ್ನೊಂದು 2x minus 3 ಅಂತ ಇದೆ. ಸೊ 2x minus 3 ಅಂದರೆ x is equals to 3/2 ಆಯ್ತು. ಹಾಗಾಗಿ ಎರಡು ಮೂಲಗಳನ್ನು ಇದು ಹೊಂದಿದೆ. ಅದಷ್ಟು ಬರೆದ್ರೆ ನಿಮಗೆ ಆನ್ಸರ್ ಮಾರ್ಕ್ಸ್ ಸಿಗುತ್ತೆ. Next question number 21, 3, 7, 11 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಮೊತ್ತವನ್ನು ಕೇಳಿರೋದು ಮಕ್ಕಳ. ಸೊ ಏನೇನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. A is equals to 3 ಇದೆ, d is equals to a2 minus a1 ಮಾಡಿದ್ರೆ 4 ಬರುತ್ತೆ, n 20 ಬಂತು. ಹಾಗಾಗಿ ಸೂತ್ರವನ್ನು ಬರ್ಕೊಳ್ಳೋಣ ಮಕ್ಕಳ. ಸೊ ಈ ಸೂತ್ರಕ್ಕೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ 20/2 into 2 into 3 plus 20 minus 1 into 4 ಆಗುತ್ತೆ. ಸೊ ಹಾಗಾಗಿ 19 into 4 ಆಯಿತು. ಸೊ ಎಲ್ಲವನ್ನು ಆ್ಯಡ್ ಮಾಡಿ ಮಲ್ಟಿಪ್ಲೈ ಮಾಡಿದ್ರೆ will get S20 is equals to 820. So ಇದಿಷ್ಟು ಬರೆದ್ರೆ ನಿಮಗೆ ಆ ಪ್ರಶ್ನೆಗೆ ಪೂರ್ತಿ ಅಂಕ ಸಿಗುತ್ತೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡ್ತವೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅದು ಸಹ ಆಪ್ಷನ್ ಈಸಿ ಇದೆ. ಸೊ 3 ಅಂಕಿ ಅಂತ ಹೇಳಿದ್ರೆ 105ರಿಂದ ಸ್ಟಾರ್ಟ್ ಆಗುತ್ತೆ. 105, 112, 119 ಟಿಲ್ 994. ಸೊ ಹಾಗಾಗಿ ನಮಗೆ ಎ 105 ಆಯಿತು, ಡಿ 7ನೇ. So a n 994. So ನಮಗೆ ಕಂಡುಹಿಡಿಯೋಕೆ ಹೇಳಿದ್ರು ಎಷ್ಟು ಸಂಖ್ಯೆಗಳು, ಹಾಗಾಗಿ ಎನ್ ಕಂಡುಹಿಡಿಬೇಕು. ಹಾಗಾಗಿ a n is equals to a plus n minus 1 into d ಆಗುತ್ತೆ. Therefore 994 a n ಅಂದರೆ ವ್ಯಾಲ್ಯೂಸ್ ಎಲ್ಲ ಬರ್ಕೊಳ್ಳಿ. ಸೊ 994 ಮೈನಸ್ 105 ಈ ಕಡೆ ತೆಗೆದ್ರೆ ಮೈನಸ್ ಆಗುತ್ತೆ. ಸೊ ಹಾಗಾಗಿ 889 divided by 7 ಈ ಕಡೆ ಬಂದರೆ ಡಿವೈಡ್ ಆಗುತ್ತೆ. ಸೊ ಹಾಗಾಗಿ n minus 1 is equals to 127. So n is equal to 128 ಬರುತ್ತೆ. ಸೊ ಇದಿಷ್ಟು ಆನ್ಸರನ್ನು ನೀವು ಬರೆದಿದ್ರೆ ಅಲ್ಲಿಗೆ 2 ಅಂಕ ಸಿಗುತ್ತೆ. ನೆಕ್ಸ್ಟ್ 22nd question, ಕೊಟ್ಟಿರುವ ಚಿತ್ರದಲ್ಲಿ ಕೋನ ABC 90 degree ಆದರೆ ಕಾಸ್ ಆಲ್ಫಾ ಮತ್ತು ಕಾಟ್ ಆಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ಬಹಳ ಈಸಿ ಮಕ್ಕಳ. ಸೊ ಇದು ಎಲ್ಲ ವ್ಯಾಲ್ಯೂಸನ್ನು ಅವ್ರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಕಾಸ್ ಆಲ್ಫಾ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ, therefore AB by AC 12/13 ಆಯಿತು. Cot alpha so AB by BC ಆಗುತ್ತೆ. ಸೊ 12/5 ಆಯಿತು. ನೆಕ್ಸ್ಟ್ 25ನೇ ಪ್ರಶ್ನೆ, 3, 1 ಮತ್ತು 6, 4 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ನಮಗೆ square root of x2 minus x1 whole square plus y2 minus y1 whole square ಫಾರ್ಮಿಗೆ ಹಾಕ್ಬಿಟ್ರೆ so 6 minus 3 whole square plus 4 minus 1 whole square, therefore 3 square plus 3 square. So ಅಲ್ಲಿಗೆ ನಮಗೆ 9 ಪ್ಲಸ್ 9 ಆಗುತ್ತೆ, ಅಲ್ಲಿಗೆ 18 ಆಯಿತು. ಸೊ ಹಾಗಾಗಿ 3 ರೂಟ್ ಮಾನಗಳಾಗ್ತದೆ. ಸೊ ಡಿ ಬೆಲೆ ಏನಾಗ್ತದೆ? ದೂರ, distance is equal to 3 root ಮಾನಗಳು. So ಇದಿಷ್ಟು ಬರೆದ್ರೆ 2 ಅಂಕ. ನೆಕ್ಸ್ಟ್ ಕ್ವಶನ್ ನಂಬರ್ 24. ಒಂದು ಚೀಲದಲ್ಲಿ 3 ಕೆಂಪು ಚೆಂಡುಗಳು, 5 ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ ಸಂಭವನೀಯತೆ, ಕೆಂಪು ಆಗಿಲ್ದಲೇ ಇರೋ ಅಂಥದ್ದಾದರೆ ಸೊ ಆಬ್ವಿಯಸ್ಲಿ 5/9 ಆಗ್ತದೆ. ಸೊ ಯಾಕೆಂತ ಹೇಳಿದ್ರೆ 8 ಆಗ್ತದೆ. 3 ಕೆಂಪು, 5 ಬ್ಲ್ಯಾಕ್. ಸೊ ಅಲ್ಲಿಗೆ ನನಗೆ ಎನ್ ಆಫ್ ಎಸ್ 8 ಆಯಿತು. ಎನ್ ಆಫ್ ಎ ಎಷ್ಟಾಯಿತು? 5 ಆಯಿತು. ಸೊ ಹಾಗಾಗಿ P of A is equals to N of A divided by N of S is equals to 5/8 ಆಯಿತು. ನೆಕ್ಸ್ಟ್ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು 12 ದೋಷಪೂರಿತ ಪೆನ್ಗಳು ಆಕಸ್ಮಿಕವಾಗಿ 132 ಉತ್ತಮ ಪೆನ್ಗಳೊಂದಿಗೆ ಸೇರಿಕೊಂಡಿವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಬಹಳ ಈಸಿ ಮಕ್ಕಳೇ ಇಲ್ಲಿ ಈ ಪ್ರಶ್ನೆ. ಸೊ ಎನ್ ಆಫ್ ಎಸ್ ಏನಾಗ್ತದೆ? 132 ಜೊತೆ 12 ದೋಷಪೂರಿತ, ಹಾಗಾಗಿ ಒಟ್ಟು ಪೆನ್ಗಳೆಷ್ಟು? 144. ಸೊ ಉತ್ತಮವಾದದ್ದು 132. Therefore P of A is equals to N of A by N of S is equals to 132 divided by 144. So ಇದನ್ನು ಡಿವೈಡ್ ಮಾಡಿದ್ರೆ will get 11 divided by 12. So ಇದಿಷ್ಟು ಆನ್ಸರ್. ಸೊ ಬಹಳ ಈಸಿ ಇತ್ತು ಇದು, ಸಂಭವನೀಯತೆ ಮೇಲೆ ಕೇಳಿದ್ದಾರೆ. ನೆಕ್ಸ್ಟು ಫೋರ್ತ್ ಮೇನು 3 ಅಂಕದ ಪ್ರಶ್ನೆಗಳು. 25ನೇ ಪ್ರಶ್ನೆ, 510 ಮತ್ತು 92 ಈ ಪೂರ್ಣಾಂಕಗಳ ಲಸಹ ಮತ್ತು ಲಸಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಲಸಹ ಮತ್ತು ಗುಣಿಸು ಮಾಸಹ is equals to ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅಂತ ಹೇಳಿ ಕೇಳಿದ್ದಾರೆ. ಸೊ ನಮಗೆ ಇವೆರಡನ್ನು ನಾವು ಅವಿಭಾಜ್ಯ ಸಂಖ್ಯೆಗಳಿಂದಲೇ ಅಪವರ್ತಿಸ್ತಾ ಹೋಗಬೇಕು ಮಕ್ಕಳ. ಸೊ ಅಪವರ್ತಿಸಿ ಈ ರೀತಿ ಬರ್ತದೆ. So 5 10 is equals to 2 into 3 into 5 into 17 into 1. So 92ಗೆ ಇಷ್ಟು ಬರ್ತದೆ. ಸೊ ಹಾಗಾಗಿ ಮಸಹ ಏನಾಗ್ತದೆ? ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಎರಡರಲ್ಲೂ ಇರುವಂಥದ್ದು 2. ನೆಕ್ಸ್ಟ್ ಲಸಹಕ್ಕೆ ಹೋದರೆ 2 into 3 into 5 into 17 into 2 into 23. So ಅಷ್ಟು ಮಲ್ಟಿಪ್ಲೈ ಮಾಡಿದರೆ 23,460 ಲಸಹ ಆಗ್ತದೆ. ಸೊ ತಾಳೆ ನೋಡ್ಲಿಕ್ಕೆ ಕೇಳಿದ್ದಾರೆ. So A into B is equals to H into L. So A ಎರಡು ಇದನ್ನು ತಗೊಳ್ಳಿ, ಲಸಹ ಮಸಹಗಳನ್ನ ತೆಗೆದುಕೊಳ್ಳಿ. 2 into 23,460. So ಹೋಗಿ ತಾಳೆ ನೋಡಿದಾಗ ಎರಡು ಸಹ LHS is equal to RHS. Next 26ನೇ ಪ್ರಶ್ನೆ, P of x is equals to 6x square minus 7x minus 3 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿದು ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಕೇಳಿದ್ದಾರೆ. ಈಸಿ ಇದೆ ಆ ಲೆಕ್ಕ ಮಕ್ಕಳ. So p of x is equals to 6x square minus 7x minus 3. So ಇಲ್ಲಿ ನೀವು ಬರ್ಕೊಂಡು ಇದನ್ನು ಫ್ಯಾಕ್ಟರೈಸೇಷನ್ ಮಾಡ್ಕೊಳ್ಳಿ. ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಬರಬೇಕಾಗಿರೋದು -18, ಆ್ಯಡ್ ಮಾಡಿದರೆ ಬರಬೇಕಾಗಿರೋದು -7. ಸೊ ಹಾಗಾಗಿ ನಾವೇನು ಮಾಡ್ತೀವಿ, -9 into +2. So ಇದನ್ನು ಮಾಡಿದರೆ 9 2 18. ಸೊ ಈ ಸಂಖ್ಯೆಯನ್ನು ತೆಗೆದುಕೊಂಡು ನೀವು ಅಪವರ್ತಿಸಿದ್ರೆ ಎಕ್ಸ್ ಬೆಲೆ 3/2 ಆಗುತ್ತೆ, ಇನ್ನೊಂದು ಎಕ್ಸ್ ಬೆಲೆ -1/3 ಆಗುತ್ತೆ. ಸೊ ಈಗ ನಾವು ಇದನ್ನು ತಗೊಂಡು ಶೂನ್ಯತೆಗಳನ್ನ ತೆಗೆದುಕೊಳ್ಳೋಣ. ಇದು ಆಲ್ಫಾ, ಇದು ಬೀಟಾ ಆಗುತ್ತೆ. ಸೊ ಇಲ್ಲಿ ನಮಗೆ ಎ ಬೆಲೆ 6, ಬಿ ಬೆಲೆ -7, ಸಿ ಬೆಲೆ -3. ಸೊ ನಮಗೀಗ ಸಹ ಇವುಗಳನ್ನು ತಾಳೆ ನೋಡ್ಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ 3/2 plus -1/3 is equals to alpha plus beta is equals to b minus b by a. So ಹಾಗಾಗಿ minus of -7 divided by 6. So ಇಲ್ಲಿ ಏನಾಗ್ತದೆ, LHS is equals to RHS ಆಗ್ತದೆ. ಸೊ ಹಾಗಾಗಿ ಎರಡು ಸಹ ಸರಿಯಾಗಿದೆ. ಸೊ ಈ ರೀತಿ ನೀವು ಪ್ರೂವ್ ಮಾಡಿ ಬರೆದ್ರೆ ಮಕ್ಕಳ ನಿಮಗೆ ಸಂಪೂರ್ಣವಾಗಿ 3 ಅಂಕಗಳು ಸಿಗ್ತದೆ ಆ ಪ್ರಶ್ನೆಗೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಒಂದು ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ A+ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ 1500 ರುಗಳನ್ನು ಸಮನಾಗಿ ಹಂಚಲು ನಿರ್ಧರಿಸಲಾಯಿತು. ಆದರೆ ಫಲಿತಾಂಶದ ನಂತರ ಪರೀಕ್ಷಾ ಪೂರ್ವದಲ್ಲಿ ನಿರೀಕ್ಷಿಸಲಾದ A+ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ 5 ಹೆಚ್ಚು ವಿದ್ಯಾರ್ಥಿಗಳು A+ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವ ಹಣವು 25 ರೂಪಾಯಿ ಕಡಿಮೆ ಆಗ್ತದೆ. ಹಾಗಾದರೆ ಫಲಿತಾಂಶದ ನಂತರ A+ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಮಗೆ A+ ಶ್ರೇಣಿ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆನೇ ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ. ಸೊ ಪ್ರತಿಯೊಬ್ಬರಿಗೂ ದೊರೆಯುವ ಹಣ 1500ರಲ್ಲಿ ಡಿವೈಡೆಡ್ ಮಾಡಬೇಕು. ಹಾಗಾಗಿ 1500 divided by x. So 5 ಹೆಚ್ಚು ವಿದ್ಯಾರ್ಥಿಗಳು ಹೆಚ್ಚಾದಾಗ ಏನಾಗ್ತದೆ, ಎಕ್ಸ್ ಪ್ಲಸ್ 5 ಆಯಿತು. Therefore 1500 divided by x plus 5 ಆಯಿತು. ಸೊ ಹಾಗಾಗಿ ಪ್ರಶ್ನೆ ಪ್ರಕಾರ ನಾವು ತೆಗೆದುಕೊಂಡಾಗ 1500 divided by x minus 1500 divided by x plus 5 is equals to 25. So ಇದಿಷ್ಟು ತೆಗೆದುಕೊಂಡ್ರೆ ನೆಕ್ಸ್ಟ್ ನಮಗೆ ಲಸಹವನ್ನು ತೆಗೆದುಕೊಂಡಾಗ ಇಷ್ಟು ಬರ್ತದೆ. ಸೊ ಹಾಗಾಗಿ ಇದನ್ನು ಓರೆ ಗುಣಾಕಾರ ಮಾಡ್ಕೊಳ್ಳಿ. ಸೊ ಇಲ್ಲಿ 1500x, ಇಲ್ಲೂ 1500x ಇದೆ, ಕ್ಯಾನ್ಸಲ್ ಆಗುತ್ತೆ. ಉಳಿಯುವಂಥದ್ದು ಎಕ್ಸ್ ಸ್ಕ್ವೇಯರ್ ಆ ಕಡೆಯಿಂದ ತೆಗೆದುಕೊಳ್ಳಿ. ಸೊ ಅಲ್ಲಿಗೆ 5x is equal to 7500 divided by 25 ಆಗುತ್ತೆ. ಡಿವೈಡ್ ಮಾಡಿದರೆ 300. ಸೊ ನೆಕ್ಸ್ಟು ಅಪವರ್ತಿಸಬೇಕು. ಅಪವರ್ತಿಸಿದಾಗ ನಮಗೆ ಎಕ್ಸ್ ಬೆಲೆ ಗೊತ್ತಾಗುತ್ತೆ 15. ಹಾಗಾಗಿ A+ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಏನಾಗಿರ್ತದೆ, 15 ಆಗಿರ್ತದೆ. ಫಲಿತಾಂಶದ ನಂತರದ ವಿದ್ಯಾರ್ಥಿಗಳ ಸಂಖ್ಯೆ ಏನಾಗ್ತದೆ, ಎಕ್ಸ್ ಪ್ಲಸ್ 5, ಹಾಗಾಗಿ 20 ಜನ ಆಗ್ತಾರೆ. ಸೊ ಸ್ವಲ್ಪ ಟ್ರಿಕ್ಕಿಯಾಗಿ ಕೊಟ್ಟಿದ್ದಾರೆ ಅಷ್ಟೇ. ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ನೋಡಿ, ಈ ಕೆಳಗಿನ ಸನ್ನಿವೇಶ ಇರಲು ಸಾಧ್ಯವೇ ಅಥವಾ ಇಲ್ಲವೇ ಎಂಬುದನ್ನು ಈ ಸನ್ನಿವೇಶದ ವರ್ಗೀ ಸಮೀಕರಣ ಶೋಧಕವನ್ನು ಕಂಡುಹಿಡಿಯುವ ಮೂಲಕ ಪರೀಕ್ಷಿಸಿ ಅಂತ ಹೇಳಿ ಸಹ ಕೇಳಿದ್ದಾರೆ. ನೋಡಿ, ಸನ್ನಿವೇಶ ಏನು? ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತವು 20 ವರ್ಷವಾಗಿದೆ. ಇಬ್ಬರು ಸ್ನೇಹಿತರ ವಯಸ್ಸು 4 ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ 48 ವರ್ಷ. ಹಾಗಾದರೆ ಈಗಿನ ವಯಸ್ಸನ್ನು ನಿರ್ಧರಿಸಿ. ಸೊ ಎ ವಯಸ್ಸು ನಂಗೆ ಗೊತ್ತಿಲ್ಲ, ಎಕ್ಸ್ ವರ್ಷ ತಗೊಳ್ಳೋಣ. ಸೊ ಬಿ ವಯಸ್ಸು ಏನಾಗ್ತದೆ? ಇಬ್ರದ್ದು ಮೊತ್ತ ಸೇರಿದ್ರೆ 20, ಹಾಗಾಗಿ 20 ಮೈನಸ್ ಎಕ್ಸ್ ವರ್ಷ ಆಗ್ತದೆ. ಹಾಗಾಗಿ 4 ವರ್ಷಗಳ ಹಿಂದೆ ಎ ವಯಸ್ಸು ಎಕ್ಸ್ ಮೈನಸ್ 4, ಬಿ ವಯಸ್ಸು 20 ಮೈನಸ್ ಎಕ್ಸ್ ಮೈನಸ್ 4, ಸೊ ಹಾಗಾಗಿ 16x minus 4 ಆಯಿತು. ಸೊ ಪ್ರಶ್ನೆ ಪ್ರಕಾರ ಅವರಿಬ್ಬರು ವರ್ಷಗಳ ವಯಸ್ಸಿನ ಗುಣಲಬ್ಧ 48, ಹಾಗಾಗಿ A into B is equals to 48, therefore x minus 4 into 16 minus x is equal to 48. So ನನಗೆ ಮಲ್ಟಿಪ್ಲೈ ಮಾಡಿ ನಮಗೆ ಇಲ್ಲೊಂದು ಸಮೀಕರಣ ಸಿಗ್ತದೆ, x square minus 20x plus 112 ಆಯಿತು. Therefore A value, B value, C value ಅವರೇ ಕೊಟ್ಟಿದ್ದಾರೆ, ಶೋಧಕವನ್ನು ಬಳಸ್ಕೊಂಡು ಕಂಡುಹಿಡೀರಿ ಅಂತ. ಸೊ ಹಾಗಾಗಿ b square minus 4ac, therefore minus 20 whole square minus 4 into 1 into 111. So ಅಲ್ಲಿಗೆ ನನಗೆ ಡೆಲ್ಟಾ ಮೈನಸ್ 48 ಆಯಿತು. ಹಾಗಾಗಿ ಇಲ್ಲಿ ಏನಾಗಿದೆ, ಡೆಲ್ಟಾ ಏನಪ್ಪ 0ಗಿಂತ ಕಡಿಮೆ ಆಗಿದೆ. ಹಾಗಾಗಿ ಈ ಸನ್ನಿವೇಶ ಇರಲು ಸಾಧ್ಯನೇ ಇರೋದಿಲ್ಲ. ನೆಕ್ಸ್ಟ್ 28ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ DE parallel to BC ಆಗಿದೆ. AD 8 centimetre, BD 12 centimetre, AE 6 centimetre ಆದರೆ EC ಬೆಲೆಯನ್ನು ಕಂಡುಹಿಡಿಯಿರಿ ಹಾಗೂ DE is to BCಯನ್ನು ಕಂಡುಹಿಡಿಯಿರಿ ಅಂತಲೂ ಸಹ ಕೊಟ್ಟಿದ್ದಾರೆ ಮಕ್ಕಳ. ಸೊ ಈಗ ನಾವು ಫಸ್ಟ್ ತ್ರಿಭುಜವನ್ನು ಬರ್ಕೊಳ್ಳಿ. ಸೊ ಇದು ತ್ರಿಭುಜ ABCಯಲ್ಲಿ ನಮಗೆ ಮೂಲ ಸಮಾನುಪಾತದ ಪ್ರಮೇಯದ ಪ್ರಕಾರ AD by BD is equal to AE by EC, therefore 8 by 12 is equal to 6 by EC. So EC ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ಸೊ ಎಲ್ಲ ಕ್ಯಾನ್ಸಲ್ ಮಾಡಿದ್ರೆ 9 ಬರ್ತದೆ. ಸೊ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಈ ಸ್ಟೆಪ್ಸ್ ಎಲ್ಲನೂ ಮಾಡಿ. ಸೊ 9 ಸೆಂಟಿಮೀಟರ್ ಬರುತ್ತೆ. ಸೊ ಅದೇ ರೀತಿ ತ್ರಿಭುಜ ABCಯಲ್ಲಿ DE parallel to BC, therefore ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮದ ಪ್ರಕಾರ AD by AB is equals to DE by BC, therefore 8 divided by 20 is equals to DE divided by BC. 2 1 4 2 ಝ 4 5 ಝ, therefore ಅದರ ಅನುಪಾತ ಎಷ್ಟಿರ್ತದೆ, 2:5 ಆಗಿರ್ತದೆ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. AD ಮತ್ತು PMಗಳು ಕ್ರಮವಾಗಿ ತ್ರಿಭುಜ ABC ಮತ್ತು ತ್ರಿಭುಜ PQRನ ಮಧ್ಯರೇಖೆಗಳಾಗಿವೆ. ತ್ರಿಭುಜ ABC ಸಮರೂಪ ತ್ರಿಭುಜ PQR ಆದರೆ AB by PQ is equal to AD by PM ಎಂದು ಸಾಧಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಸಂಪೂರ್ಣವಾಗಿ ಸೊ ಈ ರೀತಿ ನೀವು ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದಿಷ್ಟನ್ನು ನೀವು ಬರೆದು ಪ್ರೂವ್ ಮಾಡಿ ಮಕ್ಕಳ.
ಸೊ ಮಾಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಇದಿಷ್ಟು ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ 3 ಅಂಕ ಸಿಗ್ತದೆ. ಸೊ ಇದರ PDF ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸೊ ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಪ್ರಮೇಯವನ್ನು ಕೊಟ್ಟಿದ್ದಾರೆ, ಬರೆದಿರ್ತೀರ. 30ನೇ ಪ್ರಶ್ನೆ, cos A by 1 plus sine A plus 1 by sine A by cos A is equal to 2 secant A ಎಂದು ಸಾಧಿಸಿ. ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಫಸ್ಟು ಲಸಹವನ್ನು ತೆಗೆದುಕೊಳ್ಳಿ ಮಕ್ಕಳ. ಲಸಹ ತೆಗೆದುಕೊಂಡು ಮಾಡಿಕೊಂಡ್ರೆ cos square A plus 1 plus sine A whole square ಆಗುತ್ತೆ. ಸೊ ಸೂತ್ರ ಹಾಕಿ A plus B whole square ಸೂತ್ರವನ್ನು ಹಾಕಿದ್ರೆ ನಮಗೆ ಬರುವಂಥದ್ದು, ಇನ್ನು ಉಳ್ಕೊಳ್ಳೋವಂಥದ್ದು cos square A plus sine square A plus 1 plus 2 sine A. So cos square A plus sine square ಅಂತ ಹೇಳಿದ್ರೆ 1 ಆಗುತ್ತೆ. ಸೊ ಹಾಗಾಗಿ 2 plus 2 sine A divided by 1 plus sine A into cos A. So 2 ಅನ್ನು ಕಾಮನ್ ತಗೊಂಡ್ರೆ ಉಳಿಯುವಂಥದ್ದು 1 plus sine A, 1 plus sine A cancel ಆದರೆ ಉಳಿಯೋದು 2 by cos A. So 2 into 1 by cos A ಅಂತ ಹೇಳಿದ್ರೆ ಸೆಕೆಂಟ್ ಎ ಆಗುತ್ತೆ. ಸೊ ಆಲ್ರೆಡಿ ಈ ಪ್ರಶ್ನೆ ತುಂಬ ಬಾರಿ ಕೇಳಿದರೆ, ನೀವು ಪ್ರಾಕ್ಟೀಸನ್ನು ಮಾಡಿದರೆ. ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ಇದ್ರ ಬೆಲೆ ಕಂಡುಹಿಡಿಯೋಕೆ ಕೊಟ್ಟಿದ್ದಾರೆ. ಸೊ ಎಲ್ಲ ಬೆಲೆ ಹಾಕೊಳ್ಳಿ. ಕಾಸ್ 60 ಅಂದರೆ 1/2, ಸೆಕೆಂಟ್ 30 ಅಂದರೆ 2/√3, ಟ್ಯಾನ್ 45 ಅಂದರೆ 1, ಸೈನ್ 30 ಅಂದರೆ 1/√2, 1/2 ಆ್ಯಂಡ್ ಕಾಸ್ 30 ಅಂದರೆ 2 divided by √3. So ಆಗಿದೆಯಾ? ಹಾಗಾಗಿ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ ಮಕ್ಕಳ. ಸ್ಕ್ವೇರ್ ರೂಟ್ ಇರೋದು ಎಲ್ಲನೂ ಕ್ಯಾನ್ಸಲ್ ಮಾಡಿಕೊಂಡು ಸೊ ನಮಗೆ ಬಂದರೆ answer, so will get 67 divided by 12. So ಇದಿಷ್ಟು ಮಾಡಬೇಕಿದೆಲ್ಲ ನಿಮಗೆ ಆ ಟೇಬಲ್ ಮೇಲೇ ಕೇಳಿರೋಂಥದ್ದು, ಈಸಿಯಾಗಿ ಸಾಲ್ವ್ ಮಾಡಿರ್ತೀರ. ನೆಕ್ಸ್ಟು ಸರಾಸರಿ ಮತ್ತು ಬಹುಲಕ ಎರಡನ್ನೂ ಕೇಳಿದ್ದಾರೆ ಮಕ್ಕಳ. ಸೊ ಎರಡೂ ಪ್ರಶ್ನೆಗೂ ಆನ್ಸರ್ಸನ್ನು ನಾನು ಇಲ್ಲೇ ಇದು ಮಾಡ್ತೀನಿ. ನಿಮಗೆ ಗೊತ್ತಿದೆ ಆನ್ಸರ್ಸ್ ಯಾವ ರೀತಿ ಬರೆಯೋದು ಅಂತ. ಸೊ ಫಸ್ಟು ವರ್ಗಾಂತರ ಆವೃತ್ತಿ ಕೊಟ್ಟಿರ್ತಾರೆ, ಇದ್ರ ಮಧ್ಯ ಬಿಂದು ಕಂಡಿಡಿದ್ರೆ xi ಬರುತ್ತೆ. ಇವೆರಡನ್ನ ಮಲ್ಟಿಪ್ಲೈ ಮಾಡಿಕೊಂಡ್ರೆ ನಮಗೆ fi xi ಬರ್ತದೆ. ಹಾಗಾಗಿ ಇದಿಷ್ಟು ಮಲ್ಟಿಪ್ಲೈ ಮಾಡ್ಕೊಳ್ಳಿ, ಆ್ಯಡ್ ಮಾಡಿ. ಸೊ ಸರಾಸರಿ ಮಾಡಿದ್ರೆ 12 ಬರ್ತದೆ. ಸೊ ಇದು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದರೆ ಅಂತ ನಾನು ಹೇಳಿಲ್ಲ. ಸೊ ಅದೇ ಪ್ರಶ್ನೆಗೆ ಬಹುಲಕ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಬಹುಲಕ ಕಂಡುಹಿಡಿಯೋದು ಸಹ ಬಹಳ ಈಸಿ. ನಮ್ಗೆ ಅದರಲ್ಲಿ ಯಾವುದೋ ಆವೃತ್ತಿ ಹೈಯೆಸ್ಟ್ ಇದೆ ನೋಡಿ. ಸೊ ಅದು ಏನಾಗ್ತದೆ, F1 ಆಗ್ತದೆ. ಅದರ ವರ್ಗಾಂತರದ ಕೆಳಮಿತಿ L ಆಗ್ತದೆ. ಇದು F0, ಇದು F2 ಆಗ್ತದೆ ಅಷ್ಟೇ. ಅದಷ್ಟು ಗೊತ್ತಿದ್ರೆ ಮಕ್ಕಳ ಸೂತ್ರಕ್ಕೆ ಹಾಕಿದ್ರೆ ನಿಮಗೆ ವ್ಯಾಲ್ಯೂಸು ಬರ್ತದೆ. ಇದೇ ಫಾರ್ಮುಲಾ, ಇದೇ ಸೂತ್ರ. ಸೊ ಈ ಸೂತ್ರಕ್ಕೆ ನೀವು ಹಾಕಿ, ಸೊ ಆನ್ಸರ್ ಎಷ್ಟು ಬರಬೇಕು, 16 ಬರಬೇಕು. ಸೊ ನೀವು ಇಲ್ಲಿ ಕರೆಕ್ಟಾಗಿ ಮಾಡಿದ್ರೆ you will get 16 marks, 16 value ಬಂದಿರ್ತದೆ ನಿಮಗಲ್ಲಿ. ನೆಕ್ಸ್ಟು ಕ್ವಶನ್ ನಂಬರ್ 32ನಲ್ಲಿ A of 1, -5 ಮತ್ತು ಬಿ ಆಫ್ -4, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ ಹಾಗೂ ವಿಭಾಗಿಸುವ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಎರಡನ್ನೂ ಸಹ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ.
ಸೊ ಇಲ್ಲಿ ನಮಗೆ ಗೊತ್ತಿಲ್ಲ, ಹಾಗೇನೆ ಬರ್ಕೊಳ್ತಾ ಹೋಗೋಣ ನಮ್ಮ ಮಕ್ಕಳ. x1 y1 ಕೊಟ್ಟಿದೆ, x2 y2 ಗೊತ್ತಿದೆ. ಸೊ ಎಕ್ಸ್ ಅಕ್ಷ ಆಗಿರೋದ್ರಿಂದ x, 0 ತಗೋತೀವಿ. ಹಾಗಾಗಿ y is equals to m1 y2 plus m2 y1 divided by m1 plus m2. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಫಸ್ಟು ರೇಷಿಯೋ ಕಂಡುಹಿಡ್ಕೊಳ್ಳೋಣ. ಸೊ ರೇಷಿಯೋ ನಮಗೆ 1:1 ರೇಷಿಯೋನೇ ಬರ್ತದೆ ಮಕ್ಕಳ. ಸೊ ಅದನ್ನು ತೆಗೆದುಕೊಂಡು ಎಕ್ಸ್ ವ್ಯಾಲ್ಯೂನ ಕಂಡುಹಿಡ್ಕೊಳ್ಳೋಣ. ಸೊ ವ್ಯಾಲ್ಯೂಸ್ ಹಾಕಿದರೆ ನಮಗೆ x is equals to -3/2 ಆಗ್ತದೆ. Therefore P of x, 0 is equals to -3/2 ಆಗ್ತದೆ. ಸೊ ಅದಷ್ಟು ನೀವು ಮಾಡಿರಬೇಕು. ನೆಕ್ಸ್ಟು ಕ್ವಶನ್ ನಂಬರ್ 33, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದ ಅರ್ಧ ವೃತ್ತಕಂಸದ ಉದ್ದವು 44 ಮೀಟರ್ ಸೆಂಟಿಮೀಟರ್ ಆಗಿದೆ. OPQ 45 degree ಆದರೆ PRQ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳು. ಸೊ ಹಾಗಾಗಿ ನಮಗೆ ಅರ್ಧ ವೃತ್ತಕಂಸದ ಉದ್ದ ಕೊಟ್ಟಿದ್ದಾರೆ, ಅದು 44 ಸೆಂಟಿಮೀಟರ್. ಸೊ ನಮಗೆ ವ್ಯಾಸನು ಇದನ್ನು ಕೊಟ್ಟಿದ್ದಾರೆ. ಸೊ ಇದು 14 ಸೆಂಟಿಮೀಟರ್. ಸೊ ಇದನ್ನ ಕಂಡುಹಿಡಿಬೇಕು, ಕಂಸದ ಉದ್ದವನ್ನು ಕಂಡುಹಿಡಬೇಕು. ಹಾಗಾಗಿ theta by 360 into 2 pi r is equals to 44, ಯಾಕೆಂದರೆ ಕಂಸದ ಉದ್ದ ಅವರೇ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ so 180 divided by 360 into 2 pi r into 44. So cancel ಆದರೆ ನಮಗೆ ಆರ್ ವ್ಯಾಲ್ಯೂ 14 ಸೆಂಟಿಮೀಟರ್ ಬರ್ತದೆ. ಸೊ ಹಾಗಾಗಿ ಅದನ್ನು ನೀವು ತ್ರಿಭುಜ OPQನಲ್ಲಿ P 45 degree ಕೊಟ್ಟಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಕೋನ P is equals to ಕೋನ Q ಆಗ್ತದೆ 45, ಯಾಕೆಂದರೆ ಅವೆರಡೂ ಸಹ ತ್ರಿಭುಜದ ತ್ರಿಜ್ಯಗಳಾಗಿರ್ತವೆ. ಸೊ ದೇರ್ಫೋರ್ ತ್ರಿಭುಜದ ಒಳಕೋನಗಳ ಮೊತ್ತ ಕಂಡುಹಿಡಿದಾಗ 90 ಡಿಗ್ರಿ ಆಯಿತು. ಅಲ್ಲಿಗೆ ನನಗೆ ತೀಟಾ 90 ಡಿಗ್ರಿ ಅಂತ ಗೊತ್ತಾಯಿತು. ಹಾಗಾಗಿ PQR ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ OPQ ತ್ರಿಭುಜದ ವಿಸ್ತೀರ್ಣವನ್ನು ಮಾಡಿದ್ರೆ so will get the answer. So ಇದಿಷ್ಟನ್ನು ನೀವು ಮಾಡಿದರೆ 56 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಸೊ ನಾನು ಡೈರೆಕ್ಟಾಗಿ ನಿಮಗೆ PDF ಕೊಡೋದ್ರಿಂದ ನಾನು ಜಸ್ಟ್ ಹಾಗೇ ನಿಮಗೊಂದು ಗ್ಲ್ಯಾನ್ಸ್ ಮಾಡೋ ಥರ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ 4 ಅಂಕದ ಪ್ರಶ್ನೆ, ಇದಕ್ಕೆ ಒಂದು ರೇಖಾ ನಕ್ಷೆಯನ್ನು ನಕ್ಷೆ ಮೂಲಕ ಸೊಲ್ಯೂಷನ್ ಕಂಡುಹಿಡಿಬೇಕು. ಸೊ ಎರಡು ಈಕ್ವೇಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಎಕ್ಸಿಗೆ ವ್ಯಾಲ್ಯೂ ಕೊಡ್ತಾ ಹೋಗಿ ವೈ ವ್ಯಾಲ್ಯೂ ಬರುತ್ತೆ. ಅದೇ ರೀತಿ ಇಲ್ಲೂ ಸಹ ಎಕ್ಸಿಗೆ ವ್ಯಾಲ್ಯೂ ಕೊಡಿ, ವೈ ವ್ಯಾಲ್ಯೂ ಬರುತ್ತೆ. ಸೊ ಈ ಟೇಬಲ್ ಮತ್ತು ಇದಿಷ್ಟನ್ನು ನೀವು ನೀಟಾಗಿ ಹಿಂಗೆ ಸಾಲ್ವ್ ಮಾಡಿರಬೇಕು ಮಕ್ಕಳು, ಆಗಲೇ ನಿಮಗೆ ಪೂರ್ತಿ ಅಂಕ ಸಿಗೋದು. ಆ ನಂತರ ನೀವೇನು ಮಾಡಬೇಕು, ನಕ್ಷೆಗೆ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಪ್ರಮಾಣ ಎಕ್ಸ್ ಅಕ್ಷ ವೈ ಅಕ್ಷವನ್ನು ಬರೆದು ಈ ರೀತಿ ನಕ್ಷೆ ಇರ್ತದೆ ಮಕ್ಕಳ. ಸೊ ಆಗ ನೀವು ಈ ರೀತಿ ಮಾಡಿ ನೀವು ಸಾಲ್ವ್ ಮಾಡಿದ್ರೆ you'll get 4 marks. Next ನಿಮಗೆ ಥಿಯರಮನ್ನು ಕೊಟ್ಟಿದ್ದಾರೆ, 36ನೇ ಪ್ರಶ್ನೆ ಥಿಯರಮನ್ನು ಕೊಟ್ಟಿದ್ದಾರೆ, ಪ್ರಮೇಯವನ್ನು ಕೊಟ್ಟಿದ್ದಾರೆ 35ನೇ ಪ್ರಶ್ನೆ. ಸೊ ಎಲ್ಲರೂ ಅದನ್ನ ಸಾಲ್ವ್ ಮಾಡಿರ್ತಾರೆ. ನೆಕ್ಸ್ಟ್ 36 ಮತ್ತು 37, 38. ಸೊ ಇದಿಷ್ಟು ಪ್ರಶ್ನೆಗಳ ಸಂಪೂರ್ಣ ಉತ್ತರಗಳನ್ನು ನಾನು ನಿಮಗಿಲ್ಲೇ PDF ಅನ್ನು ಕೊಟ್ಟಿರೋದ್ರಿಂದ ಸೊ ನಾನು ಆದರೆ ಇನ್ನು ಫೈನಲ್ ಎಕ್ಸಾಮ್ಗೆ ನಿಮ್ಗೊಂದ್ಸರಿ ರಿವೈಸ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.